ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಮೈಸೂರಿನಲ್ಲಿ, ಅಂದರೆ ಸಂಗೀತದ ತವರೂರಾದ ಮೈಸೂರಿನಲ್ಲಿ ಬಹಳ ಹಿಂದೆ ಪ್ರಸಿದ್ಧರಾದಂಥ, ಇಂದೂ ಆ ಪರಂಪರೆ ಉಳ್ಕೊಂಡು ಬಂದಿರೋಂಥ ಗುರುಗಳಾದ ಶ್ರೀ ಗುರು ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವ ಗುರುವರ್ಯರ ಆ, ಎರಡನೇ ವರ್ಷ ಶಾಲೆಯ ಗುರು ಗಾನಯೋಗಿ ಸ್ವರ ಸಂಗೀತ ವಿದ್ಯಾಲಯದ ಶಾಲೆಯ ಎರಡನೇ ವರ್ಷದ ಆ, ಕಾರ್ಯಕ್ರಮ ನಡೀತಾ ಇದೆ. ಇದು ತುಂಬ ಒಂದು ಸಂತೋಷದ ವಿಷಯ. ನಮ್ಮ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಇದು ಒಂದು ದೊಡ್ಡ ಸಾಧನೆ ಅಂತ ಹೇಳಬೇಕು ನಾವು. ವಾರ್ಷಿಕೋತ್ಸವ, ಎರಡನೇ ವರ್ಷದ ವಾರ್ಷಿಕೋತ್ಸವ ನಡೆಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಇವತ್ತು ಮೈಸೂರಲ್ಲಿ ನಡೀತಾ ಇದೆ. ಆ, ನಮ್ಮ ರೋಟರಿ ವೆಸ್ಟ್ ಹಾಲ್ ಸಭಾಂಗಣದಲ್ಲಿ ಜನಗಳಿಗೆ ಒಂದು ಸಂಗೀತದ ಒಂದು ರಸದೌತಣನೇ ನಡೆಯುತ್ತೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆ, ಈ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಬಂದು ಈ ಸಂಗೀತನ ಸವಿಬೇಕು. ಅಂದರೆ ಕರ್ನಾ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ಹಿಂದೂಸ್ತಾನಿ ದೇವರನಾಮ, ಹಿಂದೂ ವಚ ವಚನಗಳು, ಪ್ರತಿಯೊಂದು ಶಾಸ್ತ್ರೀಯ ಸಂಗೀತ ಎಲ್ಲ ನಡೀತಾ ಇದೆ. ಆ, ಎಲ್ಲ ಅಭಿಮಾನಿಗಳು, ಕಲಾಭಿಮಾನಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಒಂದು ಎಪ್ಪತ್ತರಿಂದ ಎಪ್ಪತ್ತು ಎಪ್ಪತ್ತೈದು ಜನ ವಿದ್ಯಾರ್ಥಿಗಳೇ ಇದ್ದಾರೆ, ಗೆಸ್ಟ್ ಆಗಿ ಬ- ಬಂದ್ ಬರ್ತಾ ಇದ್ದಾರೆ, ಕಲಾ ಪೋಷಕರಿದ್ದಾರೆ, ಆ, ಕಲಾಭಿಮಾನಿಗಳಿದ್ದಾರೆ. ಈ ಥರ ಆ, ಇಂದಿನ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ತಾ ಇದ್ದಾರೆ. ಈಗ ಇನ್ನೇನು ಸದ್ಯ ಇನ್ನೊಂದು ಹತ್ತು ನಿಮಿಷದಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಇದು ಈಗ ಬೆಳಗ್ಗೆಯಿಂದ ಶುರುವಾಗಿ ರಾತ್ರಿ ಒಂಬತ್ತು ಗಂಟೆ ತನಕ ಪೂರ್ತಿ ಇಡೀ ದಿನ ಕಾರ್ಯಕ್ರಮ ನಡೀತಾ ಇದೆ. ಆ, ಸ್ಪರ್ಧೆ ಏನೂ ಇಲ್ಲ. ಕ- ಕಾ- ಶಾಲಾ ವಾರ್ಷಿಕೋತ್ಸವ ಅಂತ ಆದ್ರಿಂದ ಕಾರ್ಯಕ್ರಮಗಳು ನಡೀತಾ ಇದೆ. ಎಲ್ಲ ಮಕ್ಕಳು ಇದರಲ್ಲಿ ಹಾಡ್ತಾ ಇದ್ದಾರೆ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಗುರುಗಳಿಗೊಂದು ಸ್ಮರಣೆ.
ಗುರು ಗುರು ಸ್ಮರಣೆ ಅಂತ ಗುರು ಸ್ಮರಣೆ ಅಂತ ಮಾಡಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನನ್ನ ಗಾಯನ, ದೇವರನಾಮ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಮುಖ್ಯವಾಗಿ ಶಾಸ್ತ್ರೀಯ ಸಂಗೀತ ಜೊತೆಗೆ ಎಲ್ಲ ಇದು ನಡಿ ಈವೆಂಟ್ಗಳು ನಡೀತಾ ಇದೆ. ಅದು ಈಗಿನ ಕಾಲಕ್ಕೆ ತಕ್ಕಂತೆ ಹೋಗ್ತಾ ಇದೆ. ಆದರೆ ಶಾಸ್ತ್ರೀಯ ಸಂಗೀತ ಅನ್ನೋದು ಉಳ್ಕೊಂಡಿದೆ, ಅದು ಇಲ್ಲ, ಅದು ಮೂಲನೇ. ಆ ಮೂಲದಿಂದ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಆ ಮೂಲದಿಂದ ಬಂದಂಥ ಬೇರೆ ಕ್ಯಾಟಗರಿಗಳು ಜಾಸ್ತಿ ಆ, ಹೆಚ್ಚು ತಗೊಳ್ತಾ ಇದೆ ಅಷ್ಟೇ. ಬಟ್ ಶಾಸ್ತ್ರೀಯ ಸಂಗೀತ ಅನ್ನೋದು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಆಗಲಿ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಆಗಲಿ ಉಳ್ಕೊಂಡಿದೆ ಚೆನ್ನಾಗಿ. ನ- ಇನ್ನು ಹಿಂದಿನಗಿಂತ ಮುಂದೆ ನಡೀತಾ ಇದೆ ಪಾರಂಪರಿಕವಾಗಿ ಮೈಸೂರು ಆದ್ದರಿಂದ ಎಲ್ಲ ಕಡೆ ನಡೀತಾ, ಬಟ್ ಮೈಸೂರಲ್ಲಿ ಒಂದು ಹೆಮ್ಮೆ, ಮೈಸೂರಲ್ಲಿ ಇಂಥ ಕಾರ್ಯಕ್ರಮಗಳು ಸಾಕಷ್ಟು ನಡೀತಾ ಇರುತ್ತೆ. ಸತ್ಯವಾದ ಮಾತು. ಆದರೆ ಆ ಕೆಲವರಲ್ಲಿ ಅದೇ ಯಾವಾಗ ನಾವು ಶಾಸ್ತ್ರೀಯನ ಕಲಿದೆ ಬರೀ ದೇವರನಾಮ ಭಾವಗೀತೆ ಅಂತ ಹೋದಾಗ ಅಥವಾ ವಚನಗಳು ಅಂತ ಹೋದಾಗ ವಚನ ಎಲ್ಲವೂ ಪ್ರತಿಯೊಂದು ಶಾಸ್ತ್ರೀಯದಲ್ಲೇ ಇರುತ್ತೆ, ಅವರ ಕಲಿಯೋಕ್ಕೆ ಮೇಲೆ ಇದಾಗಿರುತ್ತೆ. ಬಟ್ ಈಗಿನವರು ಒಂದು ಸ್ವಲ್ಪ ಕಲಿತಿದ್ದಂಗೆ ಅವ್ರದ್ದೇ ಒಂದು ಶಾಲೆ ಅಂತ ಮಾಡ್ತಾರೆ, ಅವ್ರದ್ದೇ ಒಂದು ಇದಾಗುತ್ತೆ. ಆದರೆ ನನ್ನ ದೃಷ್ಟಿಲಿ ಅದು ಹೆಚ್ಚು ದಿವಸ ನಿಲ್ಲಲ್ಲ ಅಂತ ನಾನು ಹೇಳೋಕ್ಕೆ ಹೇಳ್ತೀನಿ ನಾನು. ಯಾಕೆಂದರೆ ಅವ್ರಿಗೆ ಶಾಸ್ತ್ರೀಯ ಅನ್ನೋದು ತಿಳಿದಿಲ್ಲದೇ ಇರೋ ಕಾರಣ ಹೆಚ್ಚು ಮುಂದುವರ್ಸ್ಕೊಂಡು ಹೋಗೋಕ್ಕೆ ಕಷ್ಟ ಆಗುತ್ತೆ. ಆದರೆ ಅವರು ಅದನ್ನು ತಿಳ್ಕೊಂಡು ಶಾಸ್ತ್ರೀಯವಾಗಿ ಕಲಿತ್ರೆ ನಿಜ ಅದು ಉಳ್ಕೊಳ್ಳುತ್ತೆ, ಅಷ್ಟು ಹೇಳ್ಬೋದು. ಲಾಭ ಅಂದರೆ ಇವಾಗ ಏನಾಗಿದೆ, ಎಲ್ಲರೂ ಜೀವನಕ್ಕೊಂದು ದಾರಿ ನೋಡ್ಕೊಳ್ಳೋಕ್ಕೋಸ್ಕರ ಇದು ತುಂಬ ಸರಾಗ, ತುಂಬ ಸುಲಭ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಅದು ಸದ್ಯದ ಅವಾಗ ಆ ಕಾಲಕ್ಕೆ ಚೆನ್ನಾಗಿದೆ ಅಷ್ಟೇ, ಅದು ಮುಂದೆ ಮುಂದುವರಿಯಲ್ಲ. ಯಾಕೆಂದರೆ ಹೆಚ್ಚಿಗೆ ನಿಮಗೆ ಶಾಸ್ತ್ರೀಯ ಗೊತ್ತಿಲ್ಲದೆ ಇರೋದ್ರಿಂದ ಅದು ಉಳಿಕೆ ಉಳಿಯುವಂಥದ್ದು ಕಾಲ ಕಮ್ಮಿ ಇರುತ್ತೆ ಇದೆ.
ಇದರಿಂದ
ಆಮೇಲೆ ಅವಕಾಶಗಳು ಕಮ್ಮಿ ಆಗ್ತಾ ಇದೆ.
ಕಡಿಮೆ ಆಗ್ತದೆ.
ನಿಜವಾದ ಕಲಾವಿದರಿಗೆ ಎಲ್ಲ ಕಡೆನೂ ಅವಕಾಶಗಳು ಕಮ್ಮಿ ಆಗ್ತಾ ಇದೆ, ಅದು ಸತ್ಯವಾದ ಮಾತು.
ಟ್ರ್ಯಾಕ್ ಹಾಕೊಂಡು ಹಾಡೋದು, ಟ್ರ್ಯಾಕ್
ಟ್ರ್ಯಾಕ್ ಹಾಕೊಂಡು ಹಾಡ್ಬಿಡ್ತಾರೆ. ಈ ಪ ಸಹ ಕಲಾವಿದರು ತುಂಬ ಜನ ಇದ್ದಾರೆ, ಎಂಥ ಮೈಸೂರಲ್ಲಿ ಎಂತೆಂಥ ಆರ್ಟಿ ಕಲಾವಿದರಿದ್ದಾರೆ. ಅದ್ರ ಅವ್ರಿಗೆಲ್ಲ ಜೀವನಕ್ಕೆ ತೊಂದರೆ ಆಗ್ತಾ ಇದೆ, ಇದು ಸತ್ಯವಾದ ಮಾತು. ಆ್ಯಕ್ಚುಲಿ ಅದು ಆಗಬಾರ್ದು. ಅದು ಒಂದು ನಾವು ಲೈವ್ ಕಾರ್ಯಕ್ರಮನೇ ಮಾಡಿದಾಗಲೇ ಅದರ ಸೊಬಗು ಬೇರೆ, ಜನಗಳಿಗೆ ಮುಟ್ಟೋ ರೀತಿನೂ ಬೇರೆ ಆಗಿರುತ್ತೆ, ಅವರು ಅನುಭವಿಸೋಕ್ಕೆ ತುಂಬ ಚೆನ್ನಾಗಿರುತ್ತೆ ಸಂಗೀತ ಅನ್ನೋದು. ಇದು ಒಂದು ಥರ ಹೇಳಕ್ಕೆ ಹೋದಾಗ ಮಕ್ಕಳು ನಮ್ಮ ಮಕ್ಕಳು ಮುಂದೆ ಬರಬೇಕು ಅನ್ನೋ ಕಾರಣಕ್ಕೆ ಏನಾಗುತ್ತೆ, ಪೋಷಕರು ಅವ್ರನ್ನ ಬೇರೆ ಕಡೆ ಇನ್ವಾಲ್ವ್ ಮಾಡ್ತಾರೆ. ಬೇಸಿಕ್ಕಾಗಿ ಕಲ್ಸೋದು ಸ್ವಲ್ಪ ಗಮನ ಕಮ್ಮಿ ಆಗುತ್ತೆ. ಯಾವಾಗ ಪೇರೆಂಟ್ಸು ಮಕ್ಕಳನ್ನ ನಾವು ಎಂಗೇಜ್ ಮಾಡಬೇಕು, ಅವ್ರಿಗೆ ಚೆನ್ನಾಗಿ ಇನ್ನೂ ಈ ಫೀಲ್ಡು ಬರಲಿ ಆ ಫೀಲ್ಡು ಬರಲಿ ಎಲ್ಲನೂ ಕಲೀಲಿ ಅಂತ ಆದಾಗ ಏನಾಗುತ್ತೆ, ಕ್ವಾಲಿಟಿ ಕಮ್ಮಿ ಆಗ್ತಾ ಬರುತ್ತೆ,
ಬಂದು ಎರಡು ತಿಂಗಳಿಗೆ ವೇದಿಕೆಗೆ ಹಾಡಬೇಕು ಮಕ್ಕಳು, ಆ ಥರ ಒಂದು
ವೇದಿಕೆ ಹತ್ತಬೇಕು ಅನ್ನೋ ಥರ ಆಗುತ್ತೆ. ಆ ಮನೋಭಾವ ನಮ್ಮ ಪೋಷಕರಲ್ಲಿ ಕಮ್ಮಿ ಆದರೆ ಮಕ್ಕಳು ಕಲಿಯೋಕ್ಕೆ ಚೆನ್ನಾಗಾಗುತ್ತೆ, ಗುರುಗಳು ಹೇಳೋಕ್ಕೆ ಒಂದು ಖುಷಿ ಸಿಗುತ್ತೆ, ಅಂದರೆ ಅವರು ಮನಸ್ಪೂರ್ವಕವಾಗಿ ಪಾಠ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಖಂಡಿತವಾಗಿ ಸರಿ ಇಲ್ಲ ಅದು. ಒಂದು ಗುರಿ ಬೇಕಾದರೆ ಯಾವುದೋ ಒಂದು ಯಾವುದೇ ಒಂದು ನಾವು ಫೀಲ್ಡ್ ತೊಗೊಂಡಾಗ ಆ ಗುರಿ ಮುಟ್ಟಕ್ಕೆ ಒಂದು ಹತ್ತು ವರ್ಷ ನಾವು ಅದಕ್ಕೆ ಪರಿಶ್ರಮ ಹಾಕಬೇಕು. ನಮ್ಮದನ್ನು ನಮ್ಮ ಪರಿಶ್ರಮ ಹಾಕಿ ಆದರೆ ನಾವು ಒಳ್ಳೆನ ಒಳದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಅದು ಏನಿದೆ ಸಂಗೀತ ಅಂದರೆ, ಆದರೂ ಸಂಗೀತಕ್ಕೆ ಹೋದರೂ ಅಷ್ಟೇ, ಯಾವುದೇ ಫೀಲ್ಡ್ ತಗೊಳ್ಳಿ, ಅದನ್ನು ಒಳಗಡೆ ಇವಾಗ ನಾವು ವಿದ್ಯಾಭ್ಯಾಸಕ್ಕೆ ಹೋಗೋದ್ರು ಅಷ್ಟೇ, ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ ಬರಬೇಕಾದ್ರೆ ನಾವು ಎಷ್ಟು ಥರ ಕಲಿತೀವಿ, ಅದೇ ಥರ ಸಂಗೀತದಲ್ಲೂ ಅಷ್ಟೇ ಬೇಸಿಕ್ಕಿಂದ ನಿಧಾನ ಕಲಿತ್ರೆ ಒಂದು ಹತ್ತು ವರ್ಷ ಕೃಷಿ ಮಾಡಬೇಕು, ಅಭ್ಯಾಸ ಮಾಡಬೇಕು, ಕಷ್ಟಪಡಬೇಕು, ಬೇರೆ ಕಡೆ ಗಮನ ಹೋಗಬಾರ್ದು. ಯಾವಾಗ ಶ್ರದ್ಧೆ ಅನ್ನೋದು ನಮ್ಮಲ್ಲಿ ಇರುತ್ತೆ ಖಂಡಿತ ಯಾವತ್ತೂ ನಮಗೆ ಮೋಸ ಆಗಲ್ಲ. ಆದರೆ ಆ ತಾಳ್ಮೆ ಬೇಕು ಜನಗಳಲ್ಲಿ ಅಷ್ಟೇ. ಇಲ್ಲ, ಸರಿ ಇಲ್ಲ, ಖಂಡಿತ ಇಲ್ಲ. ಇರ್ಬೋದು, ಮಗುನಲ್ಲಿ ಟ್ಯಾಲೆಂಟ್ ಇರ್ಬೋದು, ಆದರೆ ನಾವನ್ನ ಒಳ್ಳೆ ಥರ ಸಪೋರ್ಟ್ ಮಾಡಬೇಕು, ಕಲಿಸ್ಬೇಕು. ಬೇಸಿಕ್ಕಿಂದ ಗುರು ಮುಖೇನನೇ ಕಲಿಬೇಕು.
ಗುರುಮುಖೇನ.
ಈಗ ನನಗೂ ಬರ್ಬೋದು, ನಾನು ಯಾವುದೋ ಕೇಳಿದ ತಕ್ಷಣ ಇನ್ನೊಂದು ಹೊಸ ನನಗೆ ಬಂದ್ಬಿಡ್ಬೋದು, ಆದರೆ ಅದು ನಿಲ್ಲಲ್ಲ.
ಆ, ಒಂದು ಶಾಸ್ತ್ರೀಯವಾಗಿ ಗೊತ್ತಿರಲ್ಲ ಅದು, ಹಾಗಾಗಿ ಹೆಚ್ಚು ಅದು ಇದಾಗಲ್ಲ. ಶ್ರಮ ಪಡಲೇಬೇಕು. ಶ್ರಮ ಪಟ್ಟರೆ ಅದಕ್ಕೊಂದು ಒಳ್ಳೆ ಪ್ರತಿಫಲ ಇದ್ದೇ ಇದೆ. ಅದು ಯಾವತ್ತೂ ಆ ತಾಯಿ ಸರಸ್ವತಿ ತಾಯಿ ಕೈ ಬಿಡಲ್ಲ ನಮ್ಮನ್ನು. ವಿದ್ಯಾಭ್ಯಾಸದಲ್ಲಿ ಮಾತ್ರ ಅದು ಹಂಡ್ರೆಡ್ ಪರ್ಸೆಂಟು ಸತ್ಯವಾದ ಮಾತು. ನಮ್ಮ ಪರಿಶ್ರಮನ ನಾವು ಹಾಕಬೇಕು ಫಸ್ಟು. ನಮಗೆ ಯಾವತ್ತೂ ತಾಯಿ ಕೈ ಎತ್ತು ನಡೆಸ್ತಾಳೆ, ಕೈ ಬಿಡಲ್ಲ ನಮ್ಮನ್ನು. ಇಷ್ಟು.
ಯುವ ಪೀಳಿಗೆಗೆ ಏನು ಹೇಳ?
ಯುವ ಪೀಳಿಗೆ ನಮ್ಮ ಅದೇ ಈ ಸಂಗೀತ ಅಂತ ತಗೊಂಡ್ರೆ ಇದನ್ನು ತುಂಬ ಪರಿಶುದ್ಧವಾಗಿ ಆತ್ಮತೃಪ್ತಿಯಿಂದ ಕಲಿಬೇಕು ಫಸ್ಟು.
ನಮ್ಮ ಸಂಸ್ಕೃತಿ ಕಲೆಯನ್ನು ನಾವು ಉಳಿಸ್ಬೇಕು.
ನಮ್ಮ ಸಂಸ್ಕೃತಿನ, ನಮ್ಮ ಯಾವುದು ಸಂಗೀತ ತಗೊಳ್ತೀವಿ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಯಾವುದೇ ತಗೊಳ್ಳಿ, ಯಾವುದೇ ಕಲೆ ತಗೊಳ್ಳಿ, ಇಂಥದ್ದು ಇಲ್ಲ, ಭರತನಾಟ್ಯ, ಎನಿವನ್ ಯಾವ್ದು ತಗೊಂಡ್ರು ನಮ್ಮ ಫಸ್ಟು ಅಭ್ಯಾಸ ಮಾಡಬೇಕು ನಾವು.
ಭರತನಾಟ್ಯ.
ಬೇರೆ ಕಡೆ ಗಮನ ಕೊಡಬಾರ್ದು. ನಮ್ಮ ಏಕಾಗ್ರತೆ ಫಸ್ಟು ಕಲಿಕೆಯಲ್ಲಿ ಇರಬೇಕು. ಅದಿದ್ದರೆ ಖಂಡಿತ ಸಾಧ್ಯ ಆಗುತ್ತೆ ಸರ್. ನಾನು ಮೈಸೂರಿನ ಶ್ರೀನಾಥ್ ಅಂತ ನಾನು. ನಮಸ್ತೆ ಸರ್.